ಎಲ್ಲರಿಗೂ ನಮಸ್ಕಾರ. ಒಂದು ಪ್ರಶ್ನೆ, ನಮ್ಮ ಯಶಸ್ಸು ನಮ್ಮ ಟ್ಯಾಲೆಂಟಿಂದ ನಕ್ಕಿಯಾಗುತ್ತಾ ಅಥವಾ ನಾವು ಹಾಕೋ ಪ್ರಯತ್ನದಿಂದಾನಾ? Carol Dweck ಅವರ Mindset ಅನ್ನೋ ಪುಸ್ತಕದ ಪ್ರಕಾರ ನಾವು ಇದರಲ್ಲಿ ಏನನ್ನ ನಂಬ್ತೀವೋ ಅದೇ ನಮ್ಮ ಇಡೀ ಜೀವನದ ದಾರಿಯನ್ನೇ ನಿರ್ಧರಿಸುತ್ತಂತೆ. ಬನ್ನಿ, ಈ ತುಂಬಾನೇ ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಇವತ್ತು ಮಾತಾಡೋಣ. ನಾವೆಲ್ಲರೂ ನಮಗೆ ನಾವೇ ಕೇಳ್ಕೊಳ್ಬೇಕಾದ ಒಂದು ಸಿಂಪಲ್ ಆದರೆ ಬಹಳ ಮುಖ್ಯವಾದ ಪ್ರಶ್ನೆ ಇದು. ನಮ್ಮ ಬುದ್ಧಿವಂತಿಕೆ, ನಮ್ಮ ಸಾಮರ್ಥ್ಯ, ನಮ್ಮ ಪ್ರತಿಭೆ ಇದೆಲ್ಲ ಹುಟ್ಟಿನಿಂದಲೇ ಫಿಕ್ಸ್ ಆಗಿರುತ್ತಾ ಅಥವಾ ನಾವು ಪ್ರಯತ್ನ ಪಟ್ಟು ಅದನ್ನು ಬೆಳೆಸ್ಕೊಳ್ಬೋದಾ? ಆಶ್ಚರ್ಯ ಏನಂದ್ರೆ, ಈ ಪ್ರಶ್ನೆಗೆ ನಮ್ಮ ಮನಸ್ಸು ಏನು ಉತ್ತರ ಕೊಡುತ್ತೋ ಅದೇ ನಮ್ಮ ಮೈಂಡ್ಸೆಟ್ನ ಅಡಿಪಾಯ. ನಮ್ಮ ಕೆಪಾಸಿಟಿ ಬಗ್ಗೆ ನಮಗಿರೋ ನಂಬಿಕೆಗಳು ಮುಖ್ಯವಾಗಿ ಎರಡೇ ಎರಡು ಕ್ಯಾಟಗರಿಗೆ ಸೇರುತ್ತೆ. ಈ ಎರಡು ದೃಷ್ಟಿಕೋನಗಳು ನಾವು ಚಾಲೆಂಜ್ಗಳನ್ನು ಹೇಗೆ ಫೇಸ್ ಮಾಡ್ತೀವಿ, ಸೋತಾಗ ಹೇಗೆ ರಿಯಾಕ್ಟ್ ಮಾಡ್ತೀವಿ, ಮತ್ತೆ ಕೊನೆಗೆ ನಮ್ಮ ಸಕ್ಸಸ್ ರೇಟ್ ಹೇಗಿರುತ್ತೆ ಅನ್ನೋದನ್ನು ಹೇಗೆ ನಿರ್ಧರಿಸುತ್ತೆ ಅಂತ ಈಗ ನೋಡೋಣ. ನೋಡಿ, ಈ ಎರಡು ಮೈಂಡ್ಸೆಟ್ಗಳ ನಡುವೆ ಇರೋ ವ್ಯತ್ಯಾಸ ಎಷ್ಟು ದೊಡ್ಡದು ಅಂತ. ಒಂದ್ ಕಡೆ Fixed Mindset, ಇವ್ರು ಅನ್ಕೊಂಡಿರ್ತಾರೆ ನಮ್ಮ ಬುದ್ಧಿ, ಟ್ಯಾಲೆಂಟ್ ಎಲ್ಲ ಹುಟ್ಟಿದಾಗಲೇ ಫಿಕ್ಸ್ ಆಗ್ಬಿಟ್ಟಿದೆ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಇದೇ ಕಾರಣಕ್ಕೆ ಏನಾದರೂ ಚಾಲೆಂಜ್ ಬಂದರೆ ಸಾಕು, ಹಿಂದೆ ಸರಿದ್ಬಿಡ್ತಾರೆ. ಬೇರೆಯವರು ಗೆದ್ರೆ ಹೊಟ್ಟೆ ಕಿಚ್ಪಡ್ತಾರೆ. ಆದರೆ ಗ್ರೋತ್ ಮೈಂಡ್ಸೆಟ್ ಇರೋರು ಅವರು ಕಂಪ್ಲೀಟ್ ಆಪೋಸಿಟ್. ಅವರು ನಂಬೋದು ಪ್ರಯತ್ನ ಪಟ್ಟರೆ ಏನನ್ನ ಬೇಕಾದರೂ ಕಲಿಬೋದು, ಬೆಳಿಬೋದು ಅಂತ. ಅದಕ್ಕೆ ಅಲ್ವಾ ಅವರಿಗೆ ಚಾಲೆಂಜ್ ಅಂದರೆ ಒಂದು ಅವಕಾಶ, ಬೇರೆಯವರ ಸಕ್ಸಸ್ ಅಂದರೆ ಒಂದು ಇನ್ಸ್ಪಿರೇಷನ್. ಒಂದು ಉದಾಹರಣೆ ತಗೊಳ್ಳೋಣ. Fixed Mindset ಇರೋ ಒಬ್ಬ ಸ್ಟೂಡೆಂಟಿಗೆ ಎಕ್ಸಾಮ್ನಲ್ಲಿ C+ ಬಂತು ಅಂದ್ಕೊಳ್ಳಿ. ತಕ್ಷಣ ಅವನ ತಲೆಗೆ ಬರೋದು ಅಷ್ಟೇ, ನಾನೊಬ್ಬ ಫೇಲ್ಯೂರ್, ನನಗೆ ಇಷ್ಟೇ ಬರೋದು. ಅವನ ಪ್ರಕಾರ ಆ ಒಂದು ಗ್ರೇಡ್ ಅವನ ಕೆಪಾಸಿಟಿ ಮೇಲೆ ಕೊಟ್ಟ ಫೈನಲ್ ಜಡ್ಜ್ಮೆಂಟ್. ಆದರೆ ಅದೇ ಸಿಚುವೇಶನಲ್ಲಿ ಗ್ರೋತ್ ಮೈಂಡ್ಸೆಟ್ ಇರೋ ಸ್ಟೂಡೆಂಟ್ ಹೇಗೆ ಯೋಚನೆ ಮಾಡ್ತಾನೆ ಗೊತ್ತಾ? ಓಕೆ, ಈ ಸಲ C+ ಬಂತು, ಪರವಾಗಿಲ್ಲ, ನಾನು ಎಲ್ಲಿ ತಪ್ಪು ಮಾಡಿದೆ ಅಂತ ನೋಡಿಕೊಂಡು ನೆಕ್ಸ್ಟ್ ಟೆಸ್ಟ್ಗೆ ಇನ್ನೂ ಜಾಸ್ತಿ ಹಾರ್ಡ್ ವರ್ಕ್ ಮಾಡಬೇಕು. ನೋಡಿ, ಘಟನೆ ಒಂದೇ, ಆದರೆ ಅದಕ್ಕೆ ರೆಸ್ಪಾಂಡ್ ಮಾಡೋ ರೀತಿ ಅವರ ಫ್ಯೂಚರನ್ನೇ ಚೇಂಜ್ ಮಾಡಿಬಿಡುತ್ತೆ. ಹಾಗಾದ್ರೆ ನಿಜವಾದ ಸಾಧನೆಯ ಸೀಕ್ರೆಟ್ ಏನು? ಈ ಮೈಂಡ್ಸೆಟ್ಗಳು ಬರೀ ಕ್ಲಾಸ್ ರೂಮ್ನಲ್ಲಿ ಮಾತ್ರ ಅಲ್ಲ, ಸ್ಪೋರ್ಟ್ಸ್ ಫೀಲ್ಡಿಂದ ಹಿಡಿದು ದೊಡ್ಡ ದೊಡ್ಡ ಕಂಪನಿಗಳವರೆಗೂ ನಮ್ಮ ಯಶಸ್ಸನ್ನ ಹೇಗೆ ಡಿಸೈಡ್ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಜಗತ್ತಿನ greatest basketball player Michael Jordan ಹೇಳಿರೋ ಈ ಮಾತು ಕೇಳಿ. ನನ್ನ ಜೀವನದಲ್ಲಿ ನಾನು ಪದೇ ಪದೇ ಮತ್ತೆ ಮತ್ತೆ ಸೋತಿದ್ದೀನಿ ಮತ್ತು ಅದೇ ಕಾರಣಕ್ಕೆ ನಾನು ಗೆದ್ದಿದ್ದೀನಿ. ಇದಲ್ವಾ ಗ್ರೋತ್ ಮೈಂಡ್ಸೆಟ್ನ ಅಸ್ಲಿ ಪವರ್? ಅವರು ಸೋಲನ್ನ ಕೊನೆ ಅಂತ ಅಂದ್ಕೊಳ್ಳಿಲ್ಲ, ಅದನ್ನೇ ಗೆಲುವಿನ ಮೆಟ್ಟಲು ಮಾಡ್ಕೊಂಡ್ರು. ನಿಜವಾದ ಚಾಂಪಿಯನ್ಸ್ ಮಾಡೋದೇ ಇದನ್ನ. ಅವರು ಹಿನ್ನಡೆಗಳನ್ನ, ಸೋಲನ್ನ ಫೇಲ್ಯೂರ್ ಅಂತ ನೋಡೋದೇ ಇಲ್ಲ. ಬದಲಾಗಿ ಅದರಿಂದ ಏನ್ ಕಲಿಬೋದು, ನಮ್ಮನ್ನ ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅಂತ ಸಿಕ್ಕಿರೋ ಒಂದು ಚಾನ್ಸ್ ಅಂತ ನೋಡ್ತಾರೆ. ಪ್ರತಿಯೊಂದು ಸೋಲು ಮುಂದಿನ ಗೆಲುವಿಗೆ ಒಂದು ಪಾಠವಿದ್ದ ಹಾಗೆ. ಇದೇ ಪ್ರಿನ್ಸಿಪಲ್ ಬಿಸ್ನೆಸ್ ವರ್ಲ್ಡ್ಗೂ ಅಪ್ಲೈ ಆಗುತ್ತೆ. ಒಬ್ಬ ಲೀಡರ್ ಅಥವಾ ಒಂದು ಟೀಮ್ನ ಮೈಂಡ್ಸೆಟ್ ಅವರ ಪರ್ಸನಲ್ ಗ್ರೋತ್ ಮಾತ್ರವಲ್ಲ, ಇಡೀ ಕಂಪನಿಯ ಭವಿಷ್ಯವನ್ನೇ ಹೇಗೆ ನಿರ್ಧಾರ ಮಾಡುತ್ತೆ ಅನ್ನೋದಕ್ಕೆ ಇಲ್ಲೊಂದು ಬೆಸ್ಟ್ ಎಕ್ಸಾಂಪಲ್ ಇದೆ. ಮೈಕ್ರೋಸಾಫ್ಟ್ ಅನ್ನೇ ತಗೊಳ್ಳಿ. ಸತ್ಯ ನಾದೆಲ್ಲ CEO ಆದಾಗ ಅವರು ಕಂಪನಿಯ ಕಲ್ಚರ್ನೇ ಬದಲಾಯಿಸಿದ್ರು. ಅಲ್ಲಿವರೆಗೂ ಇದ್ದ ನನಗೆಲ್ಲ ಗೊತ್ತು ಅನ್ನೋ ಫಿಕ್ಸೆಡ್ ಮೈಂಡ್ಸೆಟ್ನಿಂದ ಎಲ್ಲವನ್ನೂ ಕಲಿಯೋಣ ಅನ್ನೋ ಗ್ರೋತ್ ಮೈಂಡ್ಸೆಟ್ಗೆ ಶಿಫ್ಟ್ ಮಾಡಿದ್ರು. ಇದರಿಂದ ಏನಾಯಿತು? ಎಂಪ್ಲಾಯೀಸ್ನಲ್ಲಿ ಕಲಿಯೋ ಕುತೂಹಲ, ಹೊಸ ಐಡಿಯಾಗಳನ್ನು ಟ್ರೈ ಮಾಡೋ ಧೈರ್ಯ ಬಂತು. ಇದು ಮೈಕ್ರೋಸಾಫ್ಟ್ನ ದೊಡ್ಡ ಯಶಸ್ಸಿಗೆ ಕಾರಣವಾಯಿತು. ನಮ್ಮ ಕೆರಿಯರ್ ಮಾತ್ರ ಅಲ್ಲ, ಈ ಮೈಂಡ್ಸೆಟು ನಮ್ಮ ತುಂಬಾನೇ ಪರ್ಸ್ನಲ್ ಆದ ಸಂಬಂಧಗಳ ಮೇಲೂ ದೊಡ್ಡ ಪ್ರಭಾವ ಬೀರುತ್ತೆ. ಪೇರೆಂಟ್ಸ್ ಆಗಿ, ಟೀಚರ್ಸ್ ಆಗಿ ಅಥವಾ ಪಾರ್ಟ್ನರ್ ಆಗಿ ನಮ್ಮ ನಂಬಿಕೆಗಳು ನಮ್ಮ ಸುತ್ತಮುತ್ತ ಇರುವವರ ಬೆಳವಣಿಗೆಯನ್ನ ಹೇಗೆ ಶೇಪ್ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲೊಂದು ತುಂಬಾನೇ ಇಂಪಾರ್ಟೆಂಟ್ ಪಾಠ ಇದೆ. ಯಾರನ್ನಾದರೂ ಹೊಗಳ್ಬೇಕಾದ್ರೆ ಅವ್ರನ್ನ ಹೊಗಳುವ ಬದಲು ಅವರು ಮಾಡಿದ ಪ್ರಯತ್ನ, ಅವ್ರು ಫಾಲೋ ಮಾಡಿದ ಪ್ರೋಸೆಸ್ನ ಹೊಗಳ್ಬೇಕು. ಇದು ಮಕ್ಕಳಲ್ಲಿ ಮತ್ತೆ ಬೇರೆಯವರಲ್ಲಿ ಗ್ರೋತ್ ಮೈಂಡ್ಸೆಟ್ ಬೆಳೆಸೋಕೆ ಒಂದು ಸೂಪರ್ ಟೆಕ್ನಿಕ್. ಉದಾಹರಣೆಗೆ, ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡಾಗ ನೀನು ತುಂಬ ಸ್ಮಾರ್ಟ್ ಅನ್ನೋ ಬದಲು ನೀನು ಪಟ್ಟ ಶ್ರಮಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಹೆಚ್ಚು ಪವರ್ಫುಲ್. ನೀನು ನ್ಯಾಚುರಲ್ ಟ್ಯಾಲೆಂಟ್ ಅನ್ನೋ ಬದಲಾಗಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ನೀನು ಯೂಸ್ ಮಾಡಿದ ಸ್ಟ್ರಾಟಜಿ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದಾಗ ಮಕ್ಕಳು ರಿಸಲ್ಟ್ಗಿಂತ ಎಫರ್ಟ್ಗೆ ಹೆಚ್ಚು ಬೆಲೆ ಕೊಡೋಕೆ ಕಲಿತಾರೆ. ಇನ್ನು ರಿಲೇಶನ್ಶಿಪ್ಗಳ ವಿಚಾರಕ್ಕೆ ಬಂದರೆ, ಗ್ರೋತ್ ಮೈಂಡ್ಸೆಟ್ ಇದ್ದರೆ ಯಾವುದೇ ಸಮಸ್ಯೆ ಬಂದಾಗ ಅದನ್ನ ನಿನ್ನ ಪ್ರಾಬ್ಲಮ್ ಅಥವಾ ನನ್ನ ಪ್ರಾಬ್ಲಮ್ ಅಂತ ನೋಡಲ್ಲ, ಬದಲಿಗೆ ನಮ್ಮಿಬ್ಬರ ಪ್ರಾಬ್ಲಮ್ ಅಂತ ನೋಡ್ತಾರೆ. ಸಂಬಂಧದಲ್ಲಿ ಬರೋ ಕಷ್ಟಗಳನ್ನ ಇಬ್ಬರೂ ಒಟ್ಟಿಗೆ ಫೇಸ್ ಮಾಡಿ ಅದರಿಂದ ಇಬ್ಬರೂ ಜೊತೆಯಾಗಿ ಬೆಳಿಬೋದು ಅನ್ನೋ ನಂಬಿಕೆ ಅವರಲ್ಲಿ ಇರುತ್ತೆ.
ಇದೆಲ್ಲ ಕೇಳಿದ ಮೇಲೆ ಹಾಗಾದ್ರೆ ನಮ್ಮ ಮೈಂಡ್ಸೆಟ್ಟನ್ನು ನಾವು ಚೇಂಜ್ ಮಾಡ್ಬೋದಾ ಅನ್ನೋ ಪ್ರಶ್ನೆ ಬರ್ಬೋದು. ಉತ್ತರ ಖಂಡಿತ ಸಾಧ್ಯ. ಇದರಲ್ಲಿರೋ ಒಳ್ಳೆಯ ಸ್ಫೂರ್ತಿದಾಯಕ ವಿಷಯ ಏನಂದ್ರೆ, ನಮ್ಮ ಮೈಂಡ್ಸೆಟ್ ಅನ್ನೋದು ಕಲ್ಲಿನ ಮೇಲೆ ಕೆತ್ತಿರೋ ಅಕ್ಷರ ಅಲ್ಲ. ಅದನ್ನ ನಾವು ಪ್ರಜ್ಞಾಪೂರ್ವಕವಾಗಿ ಬದಲಾಯಿಸ್ಕೊಳ್ಬೋದು. ಈ ಬದಲಾವಣೆಗೆ ಮೂರು ಸಿಂಪಲ್ ಸ್ಟೆಪ್ಸ್ ಇದೆ. ಮೊದಲನೇದು ಸೆಲ್ಫ್ ಅವೇರ್ನೆಸ್, ಅಂದ್ರೆ ನಮಗೆ ಫಿಕ್ಸ್ಡ್ ಮೈಂಡ್ಸೆಟ್ ಆಲೋಚನೆಗಳು ಯಾವಾಗ ಬರುತ್ತೆ ಅಂತ ಗುರುತಿಸೋದು. ಎರಡನೇದು ರಿಫ್ಲೆಕ್ಷನ್, ಅಂದ್ರೆ ಈ ಆಲೋಚನೆಗಳಿಂದ ನಮ್ಗಾಗೋ ನಷ್ಟದ ಬಗ್ಗೆ ಯೋಚಿಸೋದು. ಕೊನೆಯದಾಗಿ ಮೂರನೇದು ಪ್ರಾಕ್ಟೀಸ್. ಚಾಲೆಂಜ್ ಬಂದಾಗೆಲ್ಲ ಇದೊಂದು ಕಲಿಯೋಕೆ ಸಿಕ್ಕಿರೋ ಅವಕಾಶ ಅಂತ ನಮ್ಮ ಮನಸ್ಸಿಗೆ ನಾವೇ ಹೇಳ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ಇಲ್ಲೊಂದು ಸಿಂಪಲ್ ಆದರೆ ತುಂಬಾನೇ ಪವರ್ಫುಲ್ ಟೆಕ್ನಿಕ್ ಇದೆ. ನನ್ನ ಕೈಯಲ್ಲಿ ಇದು ಆಗಲ್ಲ ಅಂತ ಅನ್ನೋ ಬದಲು ಜಸ್ಟ್ ಒಂದೇ ಒಂದು ಪದ ಸೇರಿಸ್ಕೊಳ್ಳೋದು, ನನ್ನ ಕೈಯಲ್ಲಿ ಇದು ಇನ್ನೂ ಆಗಿಲ್ಲ ಅಂತ. ನೋಡಿ, ಆ ಇನ್ನೂ ಅನ್ನೋ ಒಂದೇ ಒಂದು ಪದ ಇದೆಯಲ್ಲ, ಅದು ಮುಡಿಯದ ಮಾತು ಅನ್ನೋದನ್ನ ಭವಿಷ್ಯದ ಸಾಧ್ಯತೆಯಾಗಿ ಬದಲಾಯಿಸ್ಬಿಡುತ್ತೆ. ಎಷ್ಟು ಅದ್ಭುತ ಅಲ್ವಾ? ಹಾಗಾದ್ರೆ ಈ ವಿಶ್ಲೇಷಣೆಯ ಕೊನೆಯಲ್ಲಿ ನಾವೆಲ್ಲರೂ ನಮ್ಮನ್ನು ನಾವೇ ಕೇಳ್ಕೋಬೇಕಾದ ಪ್ರಶ್ನೆ ಇದು: ಇವತ್ತು ನಾವು ಇನ್ನೂ ಕಲ್ತಿಲ್ಲದ, ಆದ್ರೆ ಕಲಿಯೋಕೆ ಆಯ್ಕೆ ಮಾಡ್ಕೊಳ್ಳೋ ಆ ಒಂದು ವಿಷಯ ಯಾವುದು? ಆ ಉತ್ತರವನ್ನು ಹುಡುಕೋದೇ ನಮ್ಮ ಬೆಳವಣಿಗೆಯ ಪ್ರಯಾಣದ ಮೊದಲ ಹೆಜ್ಜೆ.